ನಮಸ್ಕಾರ. ಭಾರತದ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಕೇಂದ್ರ ಬಜೆಟ್ ಅಂದ್ರೆ ದೇಶದ ಮುಂದಿನ ಆರ್ಥಿಕ ದಾರಿ ಹೇಗಿರಲಿದೆ ಅನ್ನೋದಕ್ಕೆ ಇದೊಂದು ರೋಡ್ ಮ್ಯಾಪ್ ಇದ್ದ ಹಾಗೆ. ಹಾಗಾದ್ರೆ ಈ ಬಜೆಟ್ನ ಪ್ರಮುಖ ಅಂಶಗಳೇನು? ನಮ್ಮೆಲ್ಲರ ಮೇಲೆ ಇದು ಹೇಗೆ ಪರಿಣಾಮ ಬೀರಬಹುದು? ಬನ್ನಿ, ಮುಂದಿನ ಕೆಲವೇ ನಿಮಿಷಗಳಲ್ಲಿ ಇದನ್ನೆಲ್ಲ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಮೊದಲಿಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಈ ಒಂದು ಮಾತನ್ನೇ ನೋಡೋಣ. ನಮ್ಮ ಗುರಿ ಆಕಾಂಕ್ಷೆಗಳನ್ನ ಸಾಧನೆಯಾಗಿ ಮತ್ತು ಸಾಮರ್ಥ್ಯವನ್ನ ಕಾರ್ಯಕ್ಷಮತೆಯಾಗಿ ಪರಿವರ್ತಿಸುವುದು. ಇದರ ಅರ್ಥ ದೊಡ್ಡ ಕನಸುಗಳನ್ನ ವಾಸ್ತವಕ್ಕೆ ತರುವ ಒಂದು ಪ್ರಯತ್ನವೇ ಈ ಬಜೆಟ್ ಅಂತ ಹೇಳ್ಬಹುದು.
ಈ ಬಜೆಟ್ನ ಹಿಂದಿರೋ ಆ ಅತಿ ದೊಡ್ಡ ಕನಸೇ ವಿಕಸಿತ ಭಾರತ. ಅಂದ್ರೆ ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ನೂರು ವರ್ಷ ಆಗುವಷ್ಟರಲ್ಲಿ ನಮ್ಮ ದೇಶವನ್ನ ಒಂದು ಸಂಪೂರ್ಣ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡೋದು. ಸರಿ, ಈ ಗುರಿ ತಲುಪೋಕೆ ದಾರಿ ಯಾವುದು?
ನೋಡಿ, ಈ ದೊಡ್ಡ ದೃಷ್ಟಿಕೋನವನ್ನ ಸಾಧಿಸೋಕೆ ಸರ್ಕಾರ ಮೂರು ಮುಖ್ಯ ಕರ್ತವ್ಯಗಳನ್ನ, ಅಂದ್ರೆ ಮೂರು ಪ್ರಮುಖ ಕಾರ್ಯತಂತ್ರಗಳನ್ನ ಮುಂದಿಟ್ಟಿದೆ. ಇವೇ ಈ ಬಜೆಟ್ನ ಮೂರು ಆಧಾರ ಸ್ತಂಭಗಳು ಅಂತಾನೆ ಹೇಳ್ಬೋದು.
ಆ ಮೂರು ಕರ್ತವ್ಯಗಳು ಯಾವುವು ಅಂದ್ರೆ, ಒಂದು, ಆರ್ಥಿಕತೆಗೆ ಇನ್ನಷ್ಟು ಚೈತನ್ಯ ತುಂಬೋದು. ಎರಡು, ಜನರನ್ನ ಸಬಲೀಕರಣಗೊಳಿಸೋದು ಮತ್ತು ಮೂರು, ಎಲ್ಲರನ್ನೂ ಒಳಗೊಂಡ ಸಮಗ್ರ ಅಭಿವೃದ್ಧಿ. ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲಿಗೆ ಆರ್ಥಿಕತೆಯನ್ನ ಹೇಗೆ ಉತ್ತೇಜಿಸಲಾಗ್ತಿದೆ?
ಮೊದಲ ಕರ್ತವ್ಯ ಆರ್ಥಿಕ ಬೆಳವಣಿಗೆ, ಅಂದ್ರೆ ದೇಶದ ಎಕನಾಮಿಕ್ ಎಂಜಿನ್ಗೆ ಇನ್ನಷ್ಟು ವೇಗ ಕೊಡೋದು. ಇದಕ್ಕಾಗಿ ಸರ್ಕಾರದ ಪ್ಲಾನ್ ಏನು, ಯಾವುದರ ಮೇಲೆ ಹೆಚ್ಚು ಫೋಕಸ್ ಇದೆ ಅಂತ ನೋಡೋಣ ಬನ್ನಿ. ಯಾವುದೇ ದೇಶದ ಆರ್ಥಿಕ ಬೆಳವಣಿಗೆಗೆ ಅಡಿಪಾಯನೇ ಮೂಲಸೌಕರ್ಯ ಅಲ್ವಾ? ಅದಕ್ಕೆ ನೋಡಿ, ಸರ್ಕಾರ ಬರೋಬ್ಬರಿ ಹನ್ನೆರಡು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಗಳನ್ನ ಬಂಡವಾಳ ವೆಚ್ಚಕ್ಕಾಗಿ ಪ್ರಸ್ತಾಪ ಮಾಡಿದೆ. ಯೋಚನೆ ಮಾಡಿ, ಇದು ಎಂಥ ದೊಡ್ಡ ಮೊತ್ತ ಅಂದ್ರೆ ದೇಶದ ರಸ್ತೆ, ರೈಲು, ಬಂದರುಗಳ ಇಡೀ ಚಿತ್ರಣವನ್ನೇ ಬದಲ್ಸೋ ತಾಕತ್ತಿದಕ್ಕಿದೆ. ಹಾಗಾದ್ರೆ ಈ ದುಡ್ಡೆಲ್ಲ ಎಲ್ಲಿಗ್ ಹೋಗುತ್ತೆ? ಮುಖ್ಯವಾಗಿ ಸರಕು ಸಾಗಾಟವನ್ನ ಫಾಸ್ಟ್ ಮಾಡೋಕೆ ಹೊಸ ರೈಲ್ವೆ ಕಾರಿಡಾರ್ಗಳು, ಪ್ರಯಾಣದ ಸಮಯವನ್ನ ಕಡಿಮೆ ಮಾಡೋಕೆ ಏಳು ಹೊಸ ಹೈಸ್ಪೀಡ್ ರೈಲ್ ಮಾರ್ಗಗಳು ಮತ್ತು ಜಲಸಾರಿಗೆಯನ್ನ ಉತ್ತೇಜಿಸೋಕೆ ಇಪ್ಪತ್ತು ಹೊಸ ರಾಷ್ಟ್ರೀಯ ಜಲಮಾರ್ಗಗಳು. ಇವೆಲ್ಲವೂ ಭಾರತವನ್ನ ಇನ್ನಷ್ಟು ವೇಗವಾಗಿ ಚಲಿಸುವಂತೆ ಮಾಡುವ ಪ್ಲಾನ್ಗಳು. ಬರೀ ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ಅಲ್ಲ, ಮೇಕ್ ಇನ್ ಇಂಡಿಯಾಗೆ ಕೂಡ ಒಂದು ದೊಡ್ಡ ಪುಷ್ ಸಿಗ್ತಾ ಇದೆ. ಔಷಧಿಗಳಿಂದ ಹಿಡಿದು ನಮ್ಮ ಮೊಬೈಲ್ ಫೋನ್ಗಳಿರೋ ಸೆಮಿ ಕಂಡಕ್ಟರ್ ಚಿಪ್ಗಳವರೆಗೆ ಏಳು ಪ್ರಮುಖ ವಲಯಗಳಲ್ಲಿ ಉತ್ಪಾದನೆಯನ್ನ ಹೆಚ್ಚಿಸೋಕೆ ಸರ್ಕಾರ ಗಮನಹರಿಸ್ತಿದೆ. ಇದರ ಮುಖ್ಯ ಉದ್ದೇಶ ಭಾರತವನ್ನ ಒಂದು ಗ್ಲೋಬಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡೋದು. ಇದಕ್ಕೆ ಒಂದು ಸಣ್ಣ ಉದಾಹರಣೆ ನೋಡೋದಾದ್ರೆ, ಎಲೆಕ್ಟ್ರಾನಿಕ್ಸ್ ಬಿಡಿಭಾಗಗಳ ಉತ್ಪಾದನಾ ಯೋಜನೆಗೆ ಮೀಸಲಿಟ್ಟಿರೋ ಹಣವನ್ನೇ ನೋಡಿ. ಸುಮಾರು ಇಪ್ಪತ್ತು ಮೂರು ಸಾವಿರ ಕೋಟಿಯಿಂದ ಆಲ್ಮೋಸ್ಟ್ ಡಬಲ್, ಅಂದ್ರೆ ನಲವತ್ತು ಸಾವಿರ ಕೋಟಿ ರೂಪಾಯಿಗೆ ಏರಿಸಲಾಗಿದೆ. ಇದು ಎಲೆಕ್ಟ್ರಾನಿಕ್ಸ್ ತಯಾರಿಕೆಯಲ್ಲಿ ಭಾರತವನ್ನ ಒಂದು ಪ್ರಮುಖ ಶಕ್ತಿಯನ್ನಾಗಿ ಮಾಡೋ ಸ್ಪಷ್ಟ ಸೂಚನೆ.
ದೊಡ್ಡ ದೊಡ್ಡ ಇಂಡಸ್ಟ್ರಿಗಳ ಜೊತೆಗೆ ದೇಶದ ಆರ್ಥಿಕತೆಯ ಬೆನ್ನೆಲುಬು ಅಂತಾನೆ ಹೇಳೋ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ, ಅಂದ್ರೆ ಎಂಎಸ್ಎಂಇಗಳಿಗೆ ಕೂಡ ವಿಶೇಷ ಸಪೋರ್ಟ್ ಇದೆ. ಮುಂದಿನ ದಿನಗಳಲ್ಲಿ ಚಾಂಪಿಯನ್ ಕಂಪನಿಗಳನ್ನ ಸೃಷ್ಟಿಸೋಕೆ ಅಂತಾನೆ ಹತ್ತು ಸಾವಿರ ಕೋಟಿ ರೂಪಾಯಿಯ ಒಂದು ಸ್ಪೆಷಲ್ ಎಸ್ಎಂಇ ಗ್ರೋತ್ ಫಂಡ್ ಸ್ಥಾಪಿಸಲಾಗಿದೆ.
ಸರಿ, ಆರ್ಥಿಕತೆ ಬೆಳೆಯೋದು ಒಂದು ಕಡೆಯಾದ್ರೆ ಆ ಬೆಳವಣಿಗೆಯ ಲಾಭ ಜನರಿಗೆ ತಲುಪ್ಬೇಕಲ್ವಾ? ಇಲ್ಲೇ ನಮ್ಮ ಎರಡನೇ ಕರ್ತವ್ಯ ಬರೋದು, ಜನರ ಸಬಲೀಕರಣ. ಅಂದ್ರೆ ನಮ್ಮ ಮಾನವ ಸಂಪನ್ಮೂಲದಲ್ಲಿ ಹೂಡಿಕೆ ಮಾಡೋದು.
ವಿಕಸಿತ ಭಾರತದ ಗುರಿ ಮುಟ್ಟೋಕೆ ಭಾರತದ ಸೇವಾ ವಲಯ, ಅಂದ್ರೆ ನಮ್ಮ IT, finance, ಟೂರಿಸಂನಂತಹ ಕ್ಷೇತ್ರಗಳು ಪ್ರಮುಖ ಅಸ್ತ್ರವಾಗ್ಲಿವೆ. ಈ ವಲಯವನ್ನ ಇನ್ನಷ್ಟು ಬೆಳೆಸೋಕೆ ಒಂದು ಉನ್ನತ ಮಟ್ಟದ ಸಮಿತಿಯನ್ನ ರಚಿಸಲಾಗ್ತಿದೆ. ಇದರಿಂದ ಲಕ್ಷಾಂತರ ಹೊಸ ಉದ್ಯೋಗಗಳು ಸೃಷ್ಟಿಯಾಗೋ ನಿರೀಕ್ಷೆ ಇದೆ.
ಕೌಶಲ್ಯಭರಿತ ಯುವ ಪಡೆಯನ್ನ ಕಟ್ಟೋಕೆ ಸರ್ಕಾರ ಹಲವು ಕ್ಷೇತ್ರಗಳ ಮೇಲೆ ಫೋಕಸ್ ಮಾಡಿದೆ. ಉದಾಹರಣೆಗೆ, ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಲಕ್ಷ ಹೊಸ ವೃತ್ತಿಪರರು, ಜೊತೆಗೆ ಒನ್ ಪಾಯಿಂಟ್ ಫೈವ್ ಲಕ್ಷ ಆರೈಕೆದಾರರಿಗೆ ತರಬೇತಿ. ಕ್ರಿಯೇಟಿವಿಟಿಗೋಸ್ಕರ ಶಾಲೆಗಳಲ್ಲಿ ಹದಿನೈದು ಸಾವಿರ ಎವಿಜಿಸಿ ಲ್ಯಾಬ್ಗಳನ್ನ, ಅಂದ್ರೆ ಆನಿಮೇಷನ್, ಗೇಮಿಂಗ್ಗೆ ಸಂಬಂಧಪಟ್ಟ ಲ್ಯಾಬ್ಗಳನ್ನ ಸ್ಥಾಪಿಸಲಾಗ್ತಿದೆ. ಅಷ್ಟೇ ಅಲ್ಲ, ಕ್ರೀಡಾ ಪ್ರತಿಭೆಗಳಿಗಾಗಿ ಖೇಲೋ ಇಂಡಿಯಾ ಮಿಷನ್ ಕೂಡ ಇದೆ. ಈಗ ಬರೋಣ ನಮ್ಮ ಮೂರನೇ ಮತ್ತು ಕೊನೆಯ ಕರ್ತವ್ಯಕ್ಕೆ. ಅದು ಎಲ್ಲರನ್ನೂ ಒಳಗೊಂಡ ಅಭಿವೃದ್ಧಿ, ಅಂದ್ರೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್. ಬಲಿಷ್ಠ ಆರ್ಥಿಕತೆ ಮತ್ತು ಕೌಶಲ್ಯಭರಿತ ಜನರ ಲಾಭ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಮಾಡೋದೇ ಇದರ ಗುರಿ.
ರೈತರ ವಿಚಾರಕ್ಕೆ ಬಂದ್ರೆ, ಈ ಬಾರಿ ಕೇವಲ ಉತ್ಪಾದನೆ ಹೆಚ್ಚಿಸೋದಲ್ಲ, ಬದಲಿಗೆ ಅವರ ಆದಾಯವನ್ನ ಹೆಚ್ಚಿಸೋ ಕಡೆ ಗಮನ ಹರಿಸಲಾಗಿದೆ. ಸಾಂಪ್ರದಾಯಿಕ ಬೆಳೆಗಳ ಜೊತೆಗೆ ಹೆಚ್ಚು ಲಾಭ ತರುವ ಬೆಳೆಗಳನ್ನ ಪ್ರೋತ್ಸಾಹಿಸೋದು ಮತ್ತು ಹೊಸ ಟೆಕ್ನಾಲಜಿಯನ್ನ ಬಳಸ್ಕೊಳ್ಳೋದು ಸರ್ಕಾರದ ಹೊಸ ಸ್ಟ್ರಾಟಜಿ.
ಇದನ್ನ ಕಾರ್ಯರೂಪಕ್ಕೆ ತರೋಕೆ ತೆಂಗು, ಗೋಡಂಬಿ, ಕೋಕೋ ಮತ್ತು ಶ್ರೀಗಂಧದಂತಹ ಹೆಚ್ಚು ಮೌಲ್ಯದ ಕೃಷಿಗೆ ಸಪೋರ್ಟ್ ಮಾಡಲಾಗತ್ತೆ. ಜೊತೆಗೆ ಭಾರತ್ ವಿಸ್ತಾರ್ ಅನ್ನೋ ಒಂದು ಎಐ ಟೂಲ್ ರೈತರಿಗೆ ಅವರ ಮೊಬೈಲ್ನಲ್ಲೇ ಕೃಷಿ ಸಲಹೆಗಳನ್ನ ಕೊಡ್ಲಿದೆ. ಮೀನುಗಾರಿಕೆಗೂ ಉತ್ತೇಜನ ನೀಡೋಕೆ ಐನೂರು ಜಲಾಶಯಗಳನ್ನ ಅಭಿವೃದ್ಧಿಪಡಿಸಲಾಗ್ತಿದೆ.
ಲಖ್ಪತಿ ದೀದಿ ಯೋಜನೆ ಈಗಾಗಲೇ ಯಶಸ್ವಿಯಾಗಿದೆ. ಅದರ ಮುಂದುವರಿದ ಭಾಗವಾಗಿ ಗ್ರಾಮೀಣ ಮಹಿಳಾ ಉದ್ಯಮಿಗಳಿಗಾಗಿ ಶೀ ಮಾರ್ಟ್ಗಳನ್ನು ಸ್ಥಾಪಿಸಲಾಗ್ತಿದೆ. ಇವು ಮಹಿಳೆಯರೇ ನಡೆಸೋ ಮಳಿಗೆಗಳಾಗಿದ್ದು, ಅವರು ತಯಾರಿಸೋ ಉತ್ಪನ್ನಗಳನ್ನ ಮಾರಾಟ ಮಾಡೋಕೆ ಒಂದು ಒಳ್ಳೆಯ ವೇದಿಕೆಯಾಗಲಿದೆ.
ದೇಶದ ಎಲ್ಲ ಭಾಗಗಳೂ ಒಟ್ಟಿಗೆ ಬೆಳೆಯಬೇಕು ಅನ್ನೋ ಕಾರಣಕ್ಕೆ ಪೂರ್ವ ರಾಜ್ಯಗಳು, ಅಂದ್ರೆ ಪೂರ್ವೋದಯ ಮತ್ತು ಈಶಾನ್ಯ ಪ್ರದೇಶದ ಮೇಲೆ ವಿಶೇಷ ಗಮನ ಹರಿಸಲಾಗಿದೆ. ಈ ಪ್ರದೇಶಗಳಲ್ಲಿ ಹೊಸ ಇಂಡಸ್ಟ್ರಿಯಲ್ ಕಾರಿಡೋರ್ಗಳು ಮತ್ತು ಟೂರಿಸಂ ಸರ್ಕ್ಯೂಟ್ಗಳನ್ನ ಅಭಿವೃದ್ಧಿಪಡಿಸುವ ಮೂಲಕ ಬೆಳವಣಿಗೆಯನ್ನ ಸಮಾನವಾಗಿ ಹಂಚೋ ಗುರಿಯಿದೆ.
ಸರಿ, ಇಷ್ಟೆಲ್ಲ ಆಯ್ತು. ಈಗ ನಮ್ಮೆಲ್ಲರಿಗೂ ತುಂಬಾನೇ ಮುಖ್ಯವಾದ ವಿಚಾರಕ್ಕೆ ಬರೋಣ: ತೆರಿಗೆಗಳು ಮತ್ತು ಸಂಖ್ಯೆಗಳು. ಸರ್ಕಾರದ ಆರ್ಥಿಕ ಸ್ಥಿತಿ ಹೇಗಿದೆ ಮತ್ತು ನಮ್ಮ ಜೇಬಿನ ಮೇಲೆ ನೇರವಾಗಿ ಪರಿಣಾಮ ಬೀರೋ ಟ್ಯಾಕ್ಸ್ ಬದಲಾವಣೆಗಳು ಯಾವುವು ಅಂತ ನೋಡೋಣ.
ಇಲ್ಲೊಂದು ಪ್ರಮುಖ ನಂಬರ್ ಇದೆ ನೋಡಿ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ವಿತ್ತೀಯ ಕೊರತೆಯನ್ನ ಜಿಡಿಪಿಯ ನಾಲ್ಕು ಪಾಯಿಂಟ್ ಮೂರು ಪ್ರತಿಶತಕ್ಕೆ ಇಳಿಸೋ ಗುರಿಯಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಸರ್ಕಾರ ತನ್ನ ಖರ್ಚನ್ನ ಆದಾಯದ ಮಿತಿಯಲ್ಲಿ ಇಡೋಕೆ ಪ್ರಯತ್ನಿಸ್ತಿದೆ. ಇದು ಆರ್ಥಿಕ ಸ್ಥಿರತೆಯ ದೃಷ್ಟಿಯಿಂದ ಒಂದು ಒಳ್ಳೆ ಸಂಕೇತ.
ಇಲ್ಲೊಂದು ದೊಡ್ಡ ಸುಧಾರಣೆಯ ಘೋಷಣೆಯಿದೆ. ಹತ್ತೊಂಬತ್ನೂರ ಅರವತ್ತೊಂದರಿಂದ ಚಾಲ್ತಿಯಲ್ಲಿದ್ದ ಹಳೆ ಆದಾಯ ತೆರಿಗೆ ಕಾಯ್ದೆಯನ್ನ ತೆಗೆದು ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಹೊಸ ಸರಳವಾದ ಆದಾಯ ತೆರಿಗೆ ಕಾಯ್ದೆ ಜಾರಿಗೆ ಬರಲಿದೆ. ಇದರಿಂದ ತೆರಿಗೆ ಪಾವತಿ ಪ್ರಕ್ರಿಯೆ ಎಲ್ಲರಿಗೂ ಸುಲಭವಾಗುತ್ತೆ ಅನ್ನೋದು ಸರ್ಕಾರದ ಉದ್ದೇಶ.
ವಿದೇಶಕ್ಕೆ ಪ್ರವಾಸ ಹೋಗೋರಿಗೆ ಇಲ್ಲೊಂದು ಗುಡ್ ನ್ಯೂಸ್ ಇದೆ. ಫಾರಿನ್ ಟೂರ್ ಪ್ಯಾಕೇಜ್ಗಳ ಮೇಲೆ ಹಾಕುತ್ತಿದ್ದ ಟಿಸಿಎಸ್, ಅಂದ್ರೆ ಮೂಲದಲ್ಲೇ ಸಂಗ್ರಹಿಸುವ ತೆರಿಗೆಯನ್ನ ಶೇಕಡ ಐದು ಮತ್ತು ಇಪ್ಪತ್ತಿದ್ದಿದ್ದನ್ನ ಈಗ ಫ್ಲಾಟ್ ಆಗಿ ಕೇವಲ ಶೇಕಡ ಎರಡ್ಗೆ ಇಳಿಸಲಾಗಿದೆ. ಇದರಿಂದ ವಿದೇಶಿ ಪ್ರಯಾಣ ಸ್ವಲ್ಪ ಅಗ್ಗವಾಗಬಹುದು. ಅದೇ ರೀತಿ ವಿದೇಶದಲ್ಲಿರೋ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಅಥವಾ ವೈದ್ಯಕೀಯ ಚಿಕಿತ್ಸೆಗಾಗಿ ಹಣ ಕಳಿಸೋರ ಮೇಲಿನ ಟಿಸಿಎಸ್ ಕೂಡ ಶೇಕಡ ಐದರಿಂದ ಶೇಕಡ ಎರಡಕ್ಕಿಳಿದಿದೆ. ಇದು ವಿದೇಶದಲ್ಲಿ ಓದ್ತಿರೋ ವಿದ್ಯಾರ್ಥಿಗಳ ಪೋಷಕರಿಗೆ ಮತ್ತು ಚಿಕಿತ್ಸೆ ಪಡೆಯೋರಿಗೆ ಒಂದು ದೊಡ್ಡ ರಿಲೀಫ್ ಕೊಡುತ್ತೆ.
ಹಾಗಾದ್ರೆ ಬೆಳವಣಿಗೆ, ಕೌಶಲ್ಯ ಮತ್ತು ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವಿಕೆ ಮೇಲೆ ಫೋಕಸ್ ಮಾಡಿರೋ ಈ ಬಜೆಟ್ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಕನಸನ್ನ ನನಸು ಮಾಡೋಕೆ ಸರಿಯಾದ ಅಡಿಪಾಯ ಹಾಕಿದ್ಯಾ? ಈ ಪ್ರಶ್ನೆಯೊಂದಿಗೆ.